ಸ್ವಲ್ಪ ಸಾಲ ಇದೆ, ಮನೆ ಕಟ್ಟಬೇಕು ಅಂತ.
ಹಾಂ ಹಾಂ,
ಸ್ವಲ್ಪ ಸಾಲ ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ಹೌದಾ?
ಮನದ್ದು ನೋಡೋದು 14ನೇ ವಾರ ಕಂಟ ಜಾಯ್ಸ್ ಮಾಡ್ತೀವಿ, ದಾರಿ ಬಿಡ್ತಾನೆ ಅಂತ ಅನಿಸುತ್ತೆ.
ಹಾಂ ಹಾಂ ಹಾಂ. ಮೊದಲನೇ ವಾರಕ್ಕೂ ಈ ವಾರಕ್ಕೂ ಮನಸ್ಥಿತಿ ಹೆಂಗಿದೆ ಹೆಂಗಿದೆ?
ಈ ವಾರಕ್ಕೂ ಮೊದಲನೇ ವಾರಕ್ಕೂ ನಾನು 4 ಲಕ್ಷ ರೂಪಾಯಿ ಸಾಲನ ಸಂಘದಲ್ಲಿ ಎತ್ತಿ ಕಟ್ಟಿದ್ದೀನಿ.
ಹ್ಞೂ, ನೋಡಿದ್ರಾ?
ರೊಟೇಷನ್ ಆಯಿತು ನನಗೊಂಚೂರು, ರೊಟೇಷನ್ ಆಗಿದೆ.
ಆ ಅನುಗ್ರಹ ರಾಯರು ಮಾಡಿದ್ದು ಅಂತೀನಿ. ಹಾಂ
ರಾಯರದಿದೆ ಅಂತ ಹೇಳ್ತಾ ಇದ್ವಿ. ಸ್ವಲ್ಪ ಆರೋಗ್ಯ ಬಗ್ಗೆ ಸ್ವಲ್ಪ ಕೆಡ್ತಾ ಇತ್ತು, ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ ಇವಾಗ.
ಹಾಂ ಹಾಂ. ಓಕೆ, ರಾಯರು ನಂಬದ ಮೇಲೆ 4 ಲಕ್ಷ ಆರಾಮಾಗಿ ಏನೋ ಬಂತು.
ಆರಾಗಿ ಇದ್ದೀನಿ,
ಸಾಲ ಇದ್ರೂ ಕೂಡ ಆರಾಮಾಗಿ ಬಂತು ಅದು.
ಸ್ವಲ್ಪ ಆರಾಮಾಗಿದ್ದೀನಿ ಅನಿಸುತ್ತೆ.
ಹಾಂ ಹಾಂ.
ನೋಡೋದು ಈಗ ಅದನ್ನ ಈಗ 7ನೇ ವಾರಕ್ಕೆ ಬಂದಿದ್ದೀನಿ.
ಓಕೆ, ಎಷ್ಟು ವಾರ ಮೇಲೆ ಕೇಳಿದ್ದಾರೆ?
14ನೇ ಒಂದು ವಾರಕ್ಕೆ ಇಲ್ಲಿಗೆ ಬರ ಹೇಳಿದ್ದಾರೆ.
ಹಾಂ, ಮನೇಲಿ ಕಾಯಿ ತೊಗೊಂಡು ಪೂಜೆ ಮಾಡ್ತೀರಾ?
ನಾವು ವಾರ ವಾರ ಅಲ್ಲೇ ಮನೇಲೆ ಪೂಜೆ ಮಾಡಬೇಕು. ತಗೊಂಡೋಗಿದ್ದೀವಿ. 2 ಕಾಯಿ ಅಲ್ಲಿ ಕೊಟ್ಟಿದ್ದಾರೆ, 2 ಕಾಯಿ ಇಲ್ಲಿ ಕಟ್ಟಿದ್ದೀವಿ.
ಅಲ್ಲಿ ಹೇಗೆ ಪೂಜೆ ಮಾಡ್ತೀರಿ?
ಅಲ್ಲಿ ಹೀಗೇನೆ ಅವರು ಹೇಳಿದ್ದಾರೆ, ರೌಂಡ್ ಮಾಡಿ ಅಂತ ಹೇಳಿದ್ದಾರೆ.
ಬರೋ ವಾರ. ಹಾಂ
ನಮ್ಮದು 4 ಕಂಬದಟ್ಟಿ, ದೊಡ್ಡ ಕಂಬದಟ್ಟಿ ಇದೆ. ಅದಕ್ಕೆ 4 ರೌಂಡ್ ಹಾಕಿದ್ರೆ ದೀಪದಲ್ಲಿ 16 ರೌಂಡು, ಕಾಯಿ ಹಿಡ್ಕೊಂಡು 36, ಸುತ್ತ ವರಂಡದಿಂದ 54 ರೌಂಡ್ ಹೇಳಿದ್ದಾರೆ.
ಹಾಂ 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 ಹಾಂ.
ನಾವು ಸಂಜೆ 8 ಗಂಟೆ ಮೇಲೆ ಮಾಡ್ತೀವಿ.
ಹ್ಞೂ ಹ್ಞೂ, ಮಾಡ್ತೀರಾ, ಒಳ್ಳೇದಾಗಿದೆ.
ನಮ್ಮ ಬಿಸ್ನೆಸ್ ಹೋಟ್ಲು.
ಹಾಂ,
ನಾವು ಸಂಜೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಆಮೇಲೆ ಪೂಜೆ ಮಾಡ್ತೀವಿ.
ಮಾಡ್ತೀರಿ.